ಹಲೋ, ಎಲ್ಲರಿಗೂ ನಮಸ್ಕಾರ. ಸೊ ನಾನಿವತ್ತು ಬ್ಯಾಂಗ್ಳೂರಿಂದ ಬಂದಿದ್ದ ಉದ್ದೇಶ ಏನಂದರೆ, ಇವತ್ತು ಆಲ್ಮೋಸ್ಟ್ ನಮ್ಮದು 19th venture site visiting ಇತ್ತು. 19th venture almost ನಾನು ನಿಮಗೆ ಸ್ಟೇಟಸ್ ಮುಖಾಂತರ ಅಪ್ಡೇಟ್ ಮಾಡಿದ್ದೀನಿ, ಫಾರ್ವರ್ಡ್ ಮಾಡ್ತೀನಿ, ನೀವು ನೋಡ್ಬೋದು. So it is super and awesome location. And one more ಏನಂದರೆ, ಈಗ ಬಂದಿರೋದು ನಾನು ಡೆವಲಪ್ ಆಗಿರೋಂಥ ನಮ್ಮದು 4th venture ವೆಲಗೊಂಡ ಅಂದ್ಬಿಟ್ಟು. ಸೊ ಇದು ಆಲ್ಮೋಸ್ಟ್ ಒಂದು 350 ಎಕರ್ಸಲ್ಲಿ ಆಲ್ಮೋಸ್ಟ್ ಡೆವಲಪ್ಮೆಂಟು ಗ್ರೋತ್ ಎಲ್ಲ ಬೆಸ್ಟ್ ವೇಯಲ್ಲಿ ನಡೀತಾ ಇದೆ. ಸೊ ಇಲ್ಲಿ ಗಿಡಸ್ ಎಲ್ಲ ಯಾವ ಲೆವೆಲ್ಗೆ ಡೆವಲಪ್ಮೆಂಟ್ ಆಗಿದೆ, I will just show you. So ಇಲ್ಲಿ ನಾನು ಎಲ್ಲರಿಗೂ ಹೇಳುವಂಥ ಒಂದೇ ಒಂದು ಸಜೆಷನ್ ಏನಂದರೆ, ವರ್ಲ್ಡಲ್ಲಿ ಪ್ರಪಂಚದಲ್ಲಿ ಎಷ್ಟೋ ಇನ್ವೆಸ್ಟ್ಮೆಂಟ್ ಆಪ್ಷನ್ಸು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇನ್ನು ಕೆಲವೊಬ್ಬರು ಫ್ರೆಂಡ್ಸ್ ಜೊತೆ, ರಿಲೇಷನ್ ಜೊತೆ, ಕೆಲವೊಬ್ಬರ ಕಡೆಯಿಂದ ಅದೊಂದು ಪರಿಚಯ ಸಿಗುತ್ತೆ. ಬಟ್ ಇವತ್ತು ನಾನು ಒಂದು ರೆಡ್ ಸ್ಯಾಂಡಿಲ್ ಅನ್ನೋದೊಂದು ಆ ಒಂದು ಇನ್ವೆಸ್ಟ್ಮೆಂಟ್ ಅನ್ನೋದು ಎಷ್ಟು ಸೆಕ್ಯೂರ್, ಸೇಫಾಗಿ ಬೆಸ್ಟ್ ರಿಟರ್ನ್ಸ್ ತಂದು ಕೊಡುತ್ತೆ, ಅದಕ್ಕೆ ಕಂಪನಿ ಏನೆಲ್ಲ ಸೆಕ್ಯೂರಿಟೀಸ್ ಫೀಚರ್ಸ್ ನಮ್ಗೆ ಅವೈಲಬಿಲಿಟಿ ಕೊಡ್ತಾ ಇದೆ ಅನ್ನೋದು ಜಸ್ಟ್ ನಾನು ನಿಮ್ಮ ಜೊತೆಗೆ ಡಿಸ್ಕಷನ್ ಮಾಡೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಕಂಪನಿ ಬಂದುಬಿಟ್ಟು 2018ರಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಕಂಪನಿ ಮೈನ್ ಇಂಟೆನ್ಷನ್ ಏನಪ್ಪ ಅಂದರೆ, ಓನ್ಲಿ ರೆಡ್ ಸ್ಯಾಂಡಿಲ್ ಅನ್ನೋದು ಮುಖಾಂತರನೇ ಸೊ ಪ್ರತಿಯೊಂದು ಇನ್ವೆಸ್ಟರ್ನು ಕೂಡ ಕೋಟ್ಯಾಧಿಪತಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಸನಾ ನಾರಾಯಣ್ ರೆಡ್ಡಿ ಅಂದ್ಬಿಟ್ಟು MD ಅವರು ಈ ಒಂದು ಸಂಕಲ್ಪನ ತಗೊಂಡಿದ್ದಾರೆ. ಸೊ ನಮ್ಮ ಕಂಪನಿ ಮೈನ್ ಏಮ್ ಏನು ಮಾಡುತ್ತಂದರೆ, so we have an solid evidence of report ಅಂದರೆ 190+ ಕಂಟ್ರೀಸ್ ಆಫ್ ರೆಕಗ್ನೈಸಸ್ ಕಂಟ್ರೀಸಲ್ಲಿ 20 ಕಂಟ್ರೀಸಲ್ಲಿ ಮಾತ್ರ ನಮಗೆ ರಕ್ತಚಂದನ ಅನ್ನೋದು ಪಾಸಿಬಿಲಿಟಿಯಾಗಿ ಸಿಗುತ್ತೆ. ಆ 20 ಕಂಟ್ರೀಸಲ್ಲಿ ಹೈ ಗ್ರೇಡ್ ಪ್ರೀಮಿಯಂ ಬರುವಂಥ ಒಂದು ಕ್ವಾಲಿಟಿ ಇರುವಂಥ ಒಂದು ಕಂಟ್ರಿ ಯಾವುದಾದ್ರೂ ಇದೆ ಅಂದರೆ ಅದು ಪ್ರೌಡಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, it is India only. So India ಅಂದರೆ ರೆಡ್ ಸ್ಯಾಂಡಿಲ್ ಇಂಡಿಯಾ ಕಂಪ್ಲೀಟ್ ಬರುತ್ತೆ ಅಂದರೆ there is no chance at all. So ಅದಕ್ಕಂತೂ ಕೆಲವೊಂದು ಸಪ್ರೇಟಾಗಿ ಸ್ಪೆಸಿಫಿಕ್ ಆಗಿರೋಂಥ ಕೆಲವೊಂದು ಪ್ಲೇಸಸ್ ಇದೆ. Nallamala forest of division range ಅಂತ, ಶೇಷಾಚಲ ಫಾರೆಸ್ಟ್ ಡಿವಿಷನ್ ರೇಂಜ್ ಅಂತ, ಆ ಒಂದು ರೇಂಜಲ್ಲಿ ಒಂದು 5 ಲ್ಯಾಕ್ ಎಕರ್ಸಲ್ಲಿ it is possible for that soil and ಅದಕ್ಕೆ ನೇಚರ್ಗೆ ತಕ್ಕಂಥ ಡೆವಲಪ್ಮೆಂಟ್ ಇದೆ. ಸೊ ಅದನ್ನು ಚೂಸ್ ಮಾಡಿಕೊಂಡು ನಮ್ಮ ಕಂಪನಿ ಕಡೆಯಿಂದ back end people so direct ಲ್ಯಾಂಡ್ನ farmers ಕಡೆಯಿಂದ ಪರ್ಚೇಸ್ ಮಾಡಿ, ಬಿಫೋರ್ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ 30% ಪೇಮೆಂಟ್ ಮಾಡ್ಕೊಂಡು ಒಂದು ಅಗ್ರಿಮೆಂಟ್ ಮಾಡಿಕೊಂಡು, ಅಗ್ರಿಮೆಂಟ್ ಅನಂತರ ನಾವು ಲ್ಯಾಂಡ್ ಏನು ತೊಗೊಂಡಿದ್ದೀವೋ ಅದಕ್ಕೆ 4 ಡೈಮೆನ್ಷನಲ್ಲಿ ಕೂಡ ಸಾಯಿಲ್ ತೊಗೊಂಡು ಸಾಯಿಲ್ ಟೆಸ್ಟ್ ಮಾಡಿಸ್ಕೊಂಡು, ಸೊ ಅದರಲ್ಲಿ pH ಲೆವೆಲಿಂದ ಹಿಡಿದು ಐರನ್, ಜಿಂಕ್ ಆದಂಥ ಎಷ್ಟೆಷ್ಟು ಕ್ವಾಲಿಟಿಯಲ್ಲಿದೆ ಅಂತ ನೋಡಿಕೊಂಡು ಪ್ಯೂರ್ ಇದರಲ್ಲಿ ನಮಗೆ ರಕ್ತಚಂದನ ಪ್ಯೂರ್ ಪರ್ಫೆಕ್ಟಾಗಿ ಬರುತ್ತಂತ ಒಂದು ಕನ್ಫರ್ಮೇಷನ್ ತೊಗೊಂಡಾದಮೇಲೆ, ಸೊ ನಮಗೆ ಲೀಗಲ್ ಡಿಪಾರ್ಟ್ಮೆಂಟಿಂದ ಸೊ ರಿಟೈರ್ಡ್ ಜಡ್ಜ್ ಅವ್ರ ಕಡೆಯಿಂದ ಈ ಒಂದು 20+ ಇಯರ್ಸ್ ಆಫ್ ಲಿಂಕ್ ಡಾಕ್ಯುಮೆಂಟ್ನ ವೆರಿಫೈ ಮಾಡ್ಕೊತೀವಿ. ಸೊ ಅದಾಗದೆ ನಾವು ಈ ಒಂದು ತಗೊಳ್ಳೋಂಥ ವೆಂಚರ್ಗೆ ಸಂಬಂಧಪಟ್ಟಿರುವಂಥ ಹಂಡ್ರೆಡ್ಸ್ ಆಫ್ ಎಕರ್ಸ್ ಅನ್ನೋದನ್ನು ನಾವು ನ್ಯೂಸ್ ಪೇಪರಲ್ಲಿ ಪಬ್ಲಿಷ್ ಮಾಡ್ತೀವಿ. ಸೊ if in case ಲಿಟಿಗೇಷನ್ಗೆ ಸಂಬಂಧಪಟ್ಟಿರುವಂಥ ಯಾವುದಾದ್ರೂ ಪ್ರಾಬ್ಲಮೆಟಿಕ್ ಥಿಂಗ್ಸ್ ಯಾವುದಾದ್ರೂ ಇದ್ದರೆ, ಸೊ ಅದೆಲ್ಲ ಕ್ಲಿಯರ್ ಮಾಡಿಕೊಂಡು ಪ್ಯೂರ್ ಕ್ಲಿಯರ್ ಟೈಟಲ್ ಇರೋದನ್ನು ನಮ್ಮ ಕಂಪನಿಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಒನ್ಸ್ ನಾವು ನಮ್ಮ ಕಂಪನಿಗೆ ಕಂಪ್ಲೀಟ್ ಲ್ಯಾಂಡ್ನ ರಿಜಿಸ್ಟ್ರೇಷನ್ ಮಾಡ್ಕೊಂಡಾದಮೇಲೆ, ಸೊ 30-40 ಫೀಟ್ಸ್ ರೋಡ್ ಮುಖಾಂತರ ಕಂಪನಿ ಡೆವಲಪ್ಮೆಂಟ್ ಮಾಡಿ ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ಇನ್ವೆಸ್ಟರ್ಸ್ಗೆ ಕಂಪನಿ will offering. So ನೀವು ಬೇರೆ ಕಡೆ ಎಲ್ಲೇ ಬೇಕಾದರೂ ಕೂಡ ಲ್ಯಾಂಡ್ ತಗೋಬೋದು, ಬಟ್ ನಮ್ಮ NSPಯಲ್ಲಿ ನೀವು ಲ್ಯಾಂಡ್ ತಗೊಂಡೋದ್ರಿಂದ ಲ್ಯಾಂಡ್ ಜೊತೆಗೆ ನಮಗೆ ಲ್ಯಾಂಡಲ್ಲಿ ರಕ್ತಚಂದನ ಅಂದರೆ ರೆಡ್ ಸ್ಯಾಂಡಲ್ ಗಿಡಸು ಕೂಡ ನಮ್ಮ ನೇಮ್ಗೆ ರಿಜಿಸ್ಟ್ರೇಷನ್ ಆಗಿ ಬರ್ತಾ ಇರೋದ್ರಿಂದ it's a very very good option ನಮಗೆ. ಸೊ ಇದರಲ್ಲಿ ಸ್ಮಾಲ್ ಇನ್ವೆಸ್ಟ್ಮೆಂಟ್ ಅಂದರೆ 90 ರುಪೀಸ್ ಸ್ಕ್ವೇರ್ ಫೀಟಲ್ಲಿ ನಮ್ಗೆ ಅವೈಲಬಿಲಿಟಿಯಾಗಿ ಸಿಗ್ತಾ ಇದೆ. ಸೊ ಅಂದರೆ ರೈಟ್ ನಾವು ನಮಗೆ 22 ಸೆಂಟ್ ಅಂತ ಈ ಕಡೆ ಕರೀತಾರೆ. ಸೊ 22 ಸೆಂಟ್ಸ್ ಅಂದರೆ ನಮಗೆ 8.8 ಗುಂಟೆ ನಮ್ಮ ಒಂದು ಲ್ಯಾಂಗ್ವೇಜಲ್ಲಿ ಹೇಳಬೇಕಂದ್ರೆ 9,583 square feet plus ಅದರಲ್ಲಿ ಒಂದು 100 ರಕ್ತಚಂದನ ಗಿಡಸ್ನ ರಿಜಿಸ್ಟ್ರೇಷನ್ ಮಾಡಿಬಿಟ್ಟು ನಮ್ಮ ಹೆಸರಲ್ಲಿ ರಿಜಿಸ್ಟ್ರೇಷನ್ ಅನ್ನೋದು ಸಿಗ್ಬಿಡುತ್ತೆ. ಇದರಲ್ಲಿರುವಂಥ ಫೀಚರ್ ಏನಂದರೆ there is no third party at all. So ಕಂಪನಿನೇ ನಿಮಗೆ ರಿಜಿಸ್ಟ್ರೇಷನ್ ಅನ್ನೋದು ಮಾಡಿಕೊಡುತ್ತೆ. ಸೊ ಅದಾಗಿದ ತಕ್ಷಣವೇ ಸೊ ಕಂಪನಿ ನೆಕ್ಸ್ಟು ಏನು ಮೇಂಟೆನೆನ್ಸ್ ಎಲ್ಲ ಮಾಡುತ್ತೆ, ಇದೆಲ್ಲ 12 ಇಯರ್ಸ್ ನೆಕ್ಸ್ಟ್ ಫರ್ದರ್ ಏನೇನೆಲ್ಲ ಇರುತ್ತೋ ಅದೆಲ್ಲ ಕಂಪನಿನೇ ನೋಡ್ಕೊಳ್ಳುತ್ತೆ, ಫ್ರೀ ಮೇಂಟೆನೆನ್ಸ್ ಮಾಡುತ್ತೆ. ಅದು ಕೂಡ ಇನ್ ರಿಟರ್ನ್ಸ್ ನಿಮಗೆ ಪ್ರೊವೈಡ್ ಮಾಡಿಕೊಡ್ತೀವಿ. ಸೊ ಅದರಲ್ಲಿ ಎವ್ರಿಥಿಂಗ್ ಮೆನ್ಷನ್ ಆಗಿರುತ್ತೆ. ಸೊ ಇಲ್ಲಿ ಏನಂದರೆ, ಸೊ ಪ್ರತಿಯೊಂದು ಕೂಡ ನಾವು ಲ್ಯಾಂಡ್ ತೊಗೊಂಡಿದ ಮೇಲೆ ಏನೇನೆಲ್ಲ ನಿಮ್ಮದ್ರಲ್ಲಿ ಹಂಡ್ರೆಡ್ಸ್ ಆಫ್ ಗಿಡ ಇದೆಯೋ, ಅಂದರೆ ಜಸ್ಟ್ ಸ್ಮಾಲ್ ಇನ್ವೆಸ್ಟ್ಮೆಂಟ್ 8.5 ಲ್ಯಾಕ್ ಏನು ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವೋ 8.5 ಲ್ಯಾಕ್ಗೆ 22 ಸೆಂಟ್ ಅಂದರೆ 8.8 ಗುಂಟೆ ಜಾಗ ಜೊತೆಗೆ 100 red sandal trees ಬರುತ್ತೆ. ಅದಾಗಿದ ತಕ್ಷಣವೇ ಸೊ ನಮ್ಗೆ ಏನು ಸಿಗುತ್ತಂದರೆ, ಸೊ ಕಂಪನಿ ಮುಖಾಂತರ ಸೊ 5 ಇಯರ್ಸ್ ಆಗಿದ ತಕ್ಷಣವೇ ಪ್ರತಿ ಗಿಡಕ್ಕೂ ಕೂಡ ಇನ್ಸೂರೆನ್ಸ್ ಅನ್ನೋದು ಕಂಪನಿನೇ ಕಟ್ಕೊಳ್ಳುತ್ತೆ. It is not charge for any customer, it is company only pay for that. So and ಇನ್ನೊಂದು ಏನೊಂದು ವಿಷಯ ಅಂದರೆ, ಇಲ್ಲಿ ನಾವು ತಗೊಳ್ಳೋ ಪ್ರತಿಯೊಂದು ಏನು ಗಿಡ ನಮ್ಮ ಹೆಸ್ರಿಗೆ ಬರುತ್ತೋ ಪ್ರತಿ ಗಿಡಗೂ ಕೂಡ ನಮ್ಮ ಹೆಸರಲ್ಲಿ ಕಂಪನಿ 300 ರುಪೀಸ್ ಚಲನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಅನ್ನೋದು ಕಟ್ಟಿರುತ್ತೆ. ಇದೆಲ್ಲ ಕಟ್ಟಿರೋದ್ರಿಂದ ನಮ್ಗೆ ಏನು ಬರುತ್ತೆ ಅಂದರೆ, ವಿತ್ ಅಡಂಗಲ್ ಆಗಿರ್ಬೋದು, ECಯಲ್ಲಿ ಕೂಡ so and so and so person farm landing ಅನ್ನೋ ತೊಗೊಂಡಿದ್ದಾರೆ, ಅವ್ರ ಲ್ಯಾಂಡಲ್ಲಿ ಈ ಥರ ರಕ್ತಚಂದನ ಗಿಡಗಳಿದೆ ಅನ್ನೋದು ಕೂಡ ಸೊ ಮೆನ್ಷನ್ ಆಗಿ ಬರೋದ್ರಿಂದ ಪ್ರೌಡಾಗಿ ಹೇಳ್ಬೋದು. ಸೊ ಇಲ್ಲಿ ರಿಟರ್ನ್ಸ್ ಪರವಾಗಿ ನೋಡಬೇಕಂದ್ರೆ 12 ಇಯರ್ಸ್ ನಾವು ವೆಯ್ಟ್ ಮಾಡಿಕೊಂಡ್ರೆ ನಾವು ಯಾವುದೇ ಕಾರಣಕ್ಕೆ ಕೂಡ ತಪ್ಪು ಆಶ್ವಾಸನೆ ಕೊಡ್ತಾ ಇಲ್ಲ. ಸೊ ಆಫ್ಟರ್ 12 ಇಯರ್ಸ್ ಆದಮೇಲೆ ಕಂಪನಿ ಹೇಳ್ತಾ ಇರೋದೇನಪ್ಪ ಅಂದರೆ, 3 ಟೈಪ್ಸ್ ಆಫ್ ಗೇಟ್ಸ್ ಅನ್ನೋದನ್ನು ಗೌರ್ಮೆಂಟ್ ಆಲ್ರೆಡಿ 2015ರಲ್ಲಿ GO number 256ಅಲ್ಲಿ ಹೇಳಿದ್ದಾರೆ. ಎ ಗ್ರೇಡ್ ಅನ್ನೋದು ಏನು ಬರುತ್ತಾ, ಎ ಗ್ರೇಡು ಗೌರ್ಮೆಂಟ್ ಡಿಕ್ಲೇರ್ ಮಾಡಿರೋಂಥ ಪ್ರೈಸ್ ಬಂದುಬಿಟ್ಟು 53 ಲ್ಯಾಕ್ಸ್ ಪರ್ ಟನ್ ಇದೆ. ಅದೇ ಬಿ ಗ್ರೇಡ್ ವಿಚಾರ ಬಂದ ತಕ್ಷಣ ಬಿ ಗ್ರೇಡ್ ಬಂದುಬಿಟ್ಟು ನಮಗೆ 38 ಲ್ಯಾಕ್ಸ್ ಇದೆ, ಸಿ ಗ್ರೇಡ್ ಬಂದುಬಿಟ್ಟು 21 ಲ್ಯಾಕ್ಸ್ ಇದೆ. ಸೊ ಇಲ್ಲಿ ನಾವು ಹೇಳ್ತಾ ಇರೋದೇನೆಂದರೆ, after 12 years we can expect only C grade. Because ಏನಕ್ಕಂದರೆ ನಮ್ಗೆ ಎ ಗ್ರೇಡ್ ಕ್ವಾಲಿಟಿ ಬರಬೇಕಂದ್ರೆ it will took around 25 years to 30 years ಅನ್ನೋದು ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಅದು ಹಾಗಾಗಿ ನಮ್ಮದು ಎ ಗ್ರೇಡ್ ಬರೋದಿಲ್ಲ. ಬಿ ಗ್ರೇಡ್ ಬರಬೇಕಂದ್ರೂ ಕೂಡ it will take around ಒಂದು 15 ಇಯರ್ಸ್ ಟು 20 ಇಯರ್ಸ್ ಅನ್ನೋದು ಇರಬೇಕು. ಬಟ್ ನಾವು 12 ಇಯರ್ಸು ಕಟಿಂಗ್ ಅನ್ನೋದು ಇರುತ್ತೆ ಅಂತ ಹೇಳ್ತಾ ಇರೋದ್ರಿಂದ ಆ 12 ಇಯರ್ಸಲ್ಲಿ ನಮಗೆ ಸಿ ಗ್ರೇಡ್ ಅನ್ನೋದು compulsory we can expect. So ಕಂಪನಿಯಾಗಿ ಸಿ ಗ್ರೇಡ್ನ ನಾವು ಅಂದ್ಕೊಂಡ್ರೂ ಕೂಡ ಸಿ ಗ್ರೇಡಲ್ಲಿ 21 ಲ್ಯಾಕ್ ಇದೆ ಪರ್ ಟನ್ನು. ಸೊ ನಾವು 100 ಗಿಡ ಅಂತ ಏನು ಹೇಳ್ತಾ ಇದ್ವಿ, 100 ಗಿಡಗೆ ಆಫ್ಟರ್ 12 ಇಯರ್ಸ್ ಈಚ್ ಗಿಡ ಮಿನಿಮಮ್ 100 kgs ಇರುತ್ತೆ, ಮ್ಯಾಕ್ಸಿಮಮ್ 150 200 ಕೂಡ ಬರ್ಬೋದು. ಬಟ್ ಮಿನಿಮಮ್ ಅಂತ ಹೇಳ್ತೀವಿ, ಮ್ಯಾಕ್ಸಿಮಮ್ ಬಂದರೂ ಕೂಡ will get extra amount. But ಈ ಮಿನಿಮಮ್ ಅಂತ ಕ್ಯಾಲ್ಕುಲೇಷನ್ ಮಾಡಿಕೊಂಡ್ರೆ 100 ಗಿಡಗೂ ಈಚ್ ಗಿಡ ನಮಗೆ 100 100 kg ಕೊಡುತ್ತಂದ್ರೂ ಕೂಡ 100 ಗಿಡ is equal to 100 kg is equal to 10 ton ಅಂತ ಕನ್ಸಿಡರ್ ಮಾಡ್ತೀವಿ. 10 ಟನ್ ಅಂದರೆ ಒಂದು ಟನ್ನು 21 ಲ್ಯಾಕ್ಸ್ ಅಂತ ಹಾಕ್ಕೊಂಡ್ರೆ ನಮಗೆ 10 ಟನ್ಸ್ಗೆ ಏನಿಲ್ಲ ಅಂದರೂ ಕೂಡ 2 ಕ್ರೋರ್ 10 ಲ್ಯಾಕ್ಸ್ ಅನ್ನೋದು ಬರುತ್ತೆ. ಈ 2 ಕ್ರೋರ್ 10 ಲ್ಯಾಕ್ಸಲ್ಲಿ company 50% as per 12 years maintain charge ಅಂತ 1 ಕ್ರೋರ್ ರುಪೀಸ್ ತಗೊಂಡ್ರು ಕೂಡ, ಸೊ ಇನ್ನೊಂದು 1 ಕ್ರೋರ್ ರುಪೀಸ್ ಕಸ್ಟಮರ್ ಯಾರಾದರೂ ಇನ್ವೆಸ್ಟ್ 8.5 ಲ್ಯಾಕ್ ಮಾಡಿದಾರೋ ಅವ್ರ ಹೆಸರಿಗೆ after 12 years company will pay for that amount.
ಸೊ ಇದಾಗದೆ ನೆಕ್ಸ್ಟು 10 ಇಯರ್ಸ್ಗೆ ಕೂಡ ಮೈಂಟೆನೆನ್ಸ್ ಎಲ್ಲ ಇಷ್ಟ ಆಗಿ ಫರ್ದರ್ ಕೂಡ ಕಂಟಿನ್ಯೂ ಮಾಡ್ಕೊತೀವಿ ಅಂದರೂ ಕೂಡ ಫರ್ದರ್ ನೆಕ್ಸ್ಟ್ 10 ಇಯರ್ಸ್ಗೆ ಕೂಡ ಕಂಪನಿ ಕೂಡ ಸೇಮ್ ಪ್ರಾಸೆಸ್ ಮೆಥಡಲ್ಲಿ ನಮಗೆ ಲೀಸ್ಗೆ ಕೊಟ್ಟಂಗೆ ಇದೆಲ್ಲ ಡಾಕ್ಯುಮೆಂಟೇಷನ್ ಇರುತ್ತೆ. ಸೊ ಇಲ್ಲಿ ನಾನು ಹೇಳೋಕ್ಕೆ ತುಂಬ ಖುಷಿ ವಿಚಾರ ಏನಪ್ಪ ಅಂದರೆ, ಇಲ್ಲಿ ಲ್ಯಾಂಡ್ ತಗೊಳ್ಳೋದ್ರಿಂದ ಫ್ಯೂಚರಲ್ಲಿ ಲ್ಯಾಂಡ್ ಅಪ್ರಿಷಿಯೇಷನು ಸಿಗುತ್ತೆ. ಜೊತೆಗೆ ರಕ್ತಚಂದನ ಅನ್ನೋದು ರೈಟ್ ನಾವು ಮಾರ್ಕೆಟಲ್ಲಿ ಹ್ಯೂಜ್ ಡಿಮ್ಯಾಂಡ್ ಇರೋವಂಥದ್ದು. ಮತ್ತು ತುಂಬ ಜನಗೆ ಎಲ್ಲಿ ಬೇಕಾದರೂ ಈ ಒಂದು ರಕ್ತಚಂದನ ಬರುತ್ತೆ ಅಂದ್ಬಿಟ್ಟು ಯಾವುದ್ಯಾವುದೋ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿ ಯಾರ್ಯಾರೋ ಹೇಳಿದಾರೆ ಅಂದ್ಬಿಟ್ಟು ನಾಲೆಡ್ಜ್ ಇಲ್ಲದೆ ಯಾರೋ ಹೇಳಿದಾರೆ ಅಂತ ಕೇಳಿಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟು ಕನ್ಫ್ಯೂಷನ್ ಸ್ಟೇಟಲ್ಲಿದ್ದಾರೆ. ಸೊ ನಿಮ್ಗೆ ಏನೇ ಆ ರೀತಿ ರಕ್ತಚಂದನ ಸಂಬಂಧಪಟ್ಟಿರೋ ಪ್ಯೂರ್ ಕ್ಲಾರಿಟಿ ಬೇಕಂದರೆ ನೀವು ನಮ್ಮನ್ನ ಕನ್ಸಲ್ಟ್ ಮಾಡೋದ್ರಿಂದ ನಿಮ್ಗೆ ಏನೇನು ಡೌಟ್ಸ್ ಇದೆಯಾ ಅಂದರೆ ಪ್ರತಿ ಡೌಟ್ಸು ಕೂಡ ನಾವು ಕ್ಲಿಯರ್ ಮಾಡಿಕೊಡ್ತೀವಿ. ಸೊ ನೀವು ಡೆಫಿನೆಟ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಒಂದು ಸೆಕ್ಯೂರಿಟಿ ಸೇಫ್ಟಿ ಪರವಾಗಿ ಎಲ್ಲ ನೋಡೋಕ್ಕೆ ನೀವು ರೆಡಿ ಇದ್ದೀನಂದರೆ it is right time to invest on NSP. Definitely ನೀವೇನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ ಫರ್ದರಲ್ಲಿ ಪ್ರತಿಯೊಬ್ಬರನ್ನು ಕೂಡ ಕೋಟ್ಯಾಧಿಪತಿ ಮಾಡೋ ಒಂದು ಕಂಪನಿ ಜವಾಬ್ದಾರಿ ತಗೊಂಡಿದೆ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ, ಸೊ ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಕ್ಲಿಯರ್ ಮಾಡೋಕ್ಕೆ ನಮ್ಮ ಬ್ಯಾಕ್ ಎಂಡ್ ಪೀಪಲ್ ಎಲ್ಲ ಇದ್ದೀವಿ. We all just come with you and we will give the all complete clarity and information. ನೀವು ಇರೋ ಹಂಡ್ರೆಡ್ಸ್ ಆಫ್ ಕ್ವಶನ್ಸ್ಗೆ ನಮ್ಮ ಕಡೆಯಿಂದ ಜೆನ್ಯೂನಿಟಿ ಮತ್ತು ಇನ್ಫಾರ್ಮೇಷನ್ ಪರ್ಫೆಕ್ಟಾಗಿ ನಿಮಗೆ ಸಿಕ್ಕಿದ್ರೆ ಮಾತ್ರ ಇನ್ವೆಸ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. If in case ನಮ್ಮ ಕಡೆಯಿಂದ 1% ಕೂಡ ನಿಮಗೆ ಸ್ಯಾಟಿಸ್ಫ್ಯಾಕ್ಷನಲ್ಲಿ ಕಡಿಮೆ ಆಯ್ತು ಅಂದರೂ ಕೂಡ, so I say that don't invest in NSP ಅಂತ. So please invest in NSP, grow rich and ಸೇಫಾಗಿ ಫಾಸ್ಟಾಗಿ ನಿಮ್ಮ ಒಂದು ಡ್ರೀಮ್ಸ್ನ ರೀಚ್ ಮಾಡ್ಕೊಳ್ಳಿ. Thank you so much, have a great day. So actually ಇವತ್ತು 12 ಇಯರ್ಸ್ ಆಗೋವರೆಗೂ ಕಂಪನಿ ಏನೇನೆಲ್ಲ ಸೈಟಲ್ಲಿ ಡೆವಲಪ್ಮೆಂಟ್ ಮಾಡುತ್ತೆ ಇದೆಲ್ಲ ಕೂಡ ನಾನು ನಿಮಗೆ ಜಸ್ಟ್ ಶೇರ್ ಮಾಡ್ತೀನಿ. ಸೊ ಇಲ್ಲಿ ಡ್ರಿಪ್ ಇರಿಗೇಷನ್ ಇರುತ್ತೆ, ವಾಟರ್ ಫೆಸಿಲಿಟೀಸ್ ಇರುತ್ತೆ. ಸೊ ವಾಟರ್ ಫೆಸಿಲಿಟೀಸ್ ಕೂಡ ಕಂಪನಿನೇ ಟೇಕ್ ಕೇರ್ ಮಾಡ್ಕೊಳ್ಳುತ್ತೆ. ನಾವು ಬಂದು ನೀರು ಹಿಡಿಬೇಕನ್ನುವಂಥ ಏನು ಪ್ರಾಬ್ಲಮೆಟಿಕ್ ಏನಿರೋದಿಲ್ಲ. ಸೆಕೆಂಡ್ ಬಂದುಬಿಟ್ಟು ದೂರ ಅಂತ ಯಾರ್ಯಾರೆಲ್ಲ ಯೋಚನೆ ಮಾಡ್ತಿದ್ರೆ ಅವರಿಗೆ CC camera link ಅನ್ನೋದು ಕೂಡ ಪ್ರಾವಿಷನ್ ಮಾಡ್ಕೊಡ್ತೀವಿ. ಸೊ CC camera link ಇರೋದ್ರಿಂದ ನೀವು ಹೈದ್ರಾಬಾಡಲ್ಲಿರಿ, ನೀವು ಚೆನ್ನೈಯಲ್ಲಿರಿ, ಬೆಂಗಳೂರಲ್ಲಿ, ವೆರೆವರ್ your there, ನೀವು CC camera link ಮುಖಾಂತರ ನಿಮ್ಮ ಡೆವಲಪ್ಮೆಂಟ್ ಪ್ಲಾಟಲ್ಲಿ ಏನು ನಡೀತಾ ಇದೆ ಅನ್ನೋದು ನೋಡ್ಕೋಬೋದು. ಸೊ ಇದಾಗದೆ ಬಂದುಬಿಟ್ಟು ನಾವು ಜಿಯೋ ಟ್ಯಾಗಿಂಗ್ ಅನ್ನೋದು ಕೂಡ ನಮ್ಮ ಪ್ಲಾಂಟ್ಸಲ್ಲಿ ಇನ್ಸ್ಟಾಲ್ ಮಾಡಿರೋದ್ರಿಂದ, ಸೊ ಆಫ್ಟರ್ 7 ಇಯರ್ಸ್ ಆದಮೇಲೆ ಸೊ ನಮಗೆ ರೇಡಿಯೋ ಫ್ರೀಕ್ವೆನ್ಸಿ ಅನ್ನೋ ಒಂದು ಐಡೆಂಟಿಫಿಕೇಷನ್ ಅನ್ನೋ ಒಂದು ಟೆಕ್ನಾಲಜಿ ಮುಖಾಂತರ ಪ್ರತಿಯೊಂದು ಗಿಡ ಮೇಲೆ ಕೂಡ ನಾವು ಡ್ರೋನ್ ಅನ್ನೋದು ಕಳಿಸೋದ್ರಿಂದ ಆ ಡ್ರೋನು ಕಂಪಲ್ಸರಿ ಆ ಪರ್ಟಿಕ್ಯುಲರ್ ಗಿಡಕ್ಕೆ ಸಂಬಂಧಪಟ್ಟಿರೋ ಇನ್ಫಾರ್ಮೇಷನ್ನ ಸ್ಕ್ಯಾನ್ ಮಾಡಿ ನಮಗೆ ರಿಪೋರ್ಟ್ ಕೊಡುತ್ತೆ. ಸೊ ಅದರಲ್ಲಿ ನಮ್ಗೆ ಏನೇನು ಆಗುತ್ತೆ ಅಂದರೆ ಆ ಕಂಪ್ಲೀಟ್ ಆ ಗಿಡ ಇನ್ಸೈಡ್ ಏನು ರೆಡ್ಡಿಶ್ ಅನ್ನೋದಿದೆ ಮತ್ತು ಅದು ಎಷ್ಟು kg of ಬಂದಿದೆ ಅನ್ನೋದಕ್ಕೆ ಅದಕ್ಕೆ ತಕ್ಕಂತೆ ಏನಾದರೂ ಸಜೆಷನ್ಸು ಕೂಡ will get an a report from that. So ಅದಾಗದೆ ನಾವು ಏನು ಲ್ಯಾಂಡ್ ಆದರೂ ತೊಗೊತೀವಿ, ಆ ಲ್ಯಾಂಡ್ಗೆ through satellite connection geo markings ಅನ್ನೋದು ನಮಗೆ ಸಿಗುತ್ತೆ. ಆ ಜಿಯೋ ಮಾರ್ಕಿಂಗ್ಸ್ ಎಲ್ಲ ಇರೋದ್ರಿಂದ ನಮ್ಗೆ ಅಡ್ವಾಂಟೇಜ್ ಬೆನಿಫಿಟ್ ಏನಂದರೆ ಫರ್ದರ್ ಫ್ಯೂಚರಲ್ಲಿ ಯಾರು ಇನ್ವೆಸ್ಟ್ ಮಾಡಿದಾರೋ ಅವ್ರಿಗೆ ಚಿಲ್ಡ್ರನ್ಸ್ ನೆಕ್ಸ್ಟ್ ಜನ್ರೇಷನ್ ಅವರು ಕೂಡ ಲ್ಯಾಂಡ್ ರಿಲೇಟೆಡ್ ಏನು ಪ್ರಾಬ್ಲಮೆಟಿಕ್ ಆಗಬಾರ್ದು ಅಂದ್ಬಿಟ್ಟು ಒಂದು ನಮ್ಗೆ ಆಪ್ಷನ್ ಆಗಿ ಸಿಗ್ತಾ ಇದೆ. ಸೊ ಇಷ್ಟಲ್ಲದೆ ಕಂಪನಿನೇ ಮೇಂಟೈನ್ ಮಾಡಿಕೊಂಡು ಕಂಪನಿನೇ ಮಾರ್ಕೆಟಿಂಗ್ ಮಾಡಿ ಎಂಡ್ವರೆಗೂ ಕೂಡ ನಾನೇ ನಿಂತ್ಕೊಂಡು ಪ್ರತಿಯೊಂದು ಅಮೌಂಟು ಕೂಡ ನಾನೇ ಜವಾಬ್ದಾರಿ ತೊಗೊಂಡು ನಿಮಗೆ ಇನ್ವೆಸ್ಟ್ಮೆಂಟಲ್ಲಿ ಮಾಡಿರೋ ಪ್ರತಿಯೊಂದು ರಿಟರ್ನ್ಸಲ್ಲಿ ಕೊಡ್ತೀನಿ ಅಂದ್ಬಿಟ್ಟು ಇನ್ ರಿಟರ್ನ್ಸ್ ಕೊಡ್ತಾ ಇರೋದ್ರಿಂದ ನಾವು ಯಾವುದೇ ಭಯ ಇಲ್ಲದೆ ಕಾನ್ಫಿಡೆಂಟಾಗಿ NSPಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಸೊ ಪ್ರತಿಯೊಬ್ಬರು ಕೂಡ ಜಸ್ಟ್ ಬುಕ್ಕಿಂಗ್ ಅಮೌಂಟ್ ಏನಿರುತ್ತೋ ಆಫ್ಟರ್ ಇನ್ಫಾರ್ಮೇಷನ್ ತಿಳ್ಕೊಂಡಿದ ಮೇಲೆ ಬುಕ್ಕಿಂಗ್ ಅಮೌಂಟ್ ಅನ್ನೋದು ಒಂದು 50,000 ರುಪೀಸ್ ನೀವು ಮಾಡಿಕೊಂಡ್ರೆ, ಸೊ if in case ನೀವು ಬಂದು ಲ್ಯಾಂಡೆಲ್ಲ ನೋಡಬೇಕು, ಡೆವಲಪ್ಮೆಂಟ್ ನೋಡಿದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ ಮೇಲೆ ಬೇಕಂದ್ರೂ ಕೂಡ there will be an option for you. So thank you so much. So know the information and book the slot and booking amount ₹50,000 ಮಾಡಿಕೊಂಡು ಸೊ ಸ್ಟಾರ್ಟ್ ಮಾಡಿ ಜರ್ನಿನ. ಸೊ ಇಮಿಡಿಯೇಟಾಗಿ ನಿಮಗೆ ರಿಜಿಸ್ಟ್ರೇಷನ್ ಪ್ರಾಸೆಸ್ಸಲ್ಲೂ ಕೂಡ ಆಗೋಗುತ್ತೆ. We no need to wait for anyone. ಯಾರಿಗೋಸ್ಕರನೂ weight ಮಾಡಿಸೋ ಅವಶ್ಯಕತೆ ಇಲ್ಲ. ಸೊ ಎಲ್ಲ ಬೆನಿಫಿಟ್ಟು ನಮ್ಮ NSP ಮುಖಾಂತರ ಸಿಗ್ತಾ ಇದೆ. Thank you so much, guys.